ರೈಲ್ವೆ ಸ್ಟೇಷನ್ ಗಡಿಯಾರವನ್ನು 12 ಗಂಟೆ ವೇಳಕ್ಕೆ ಪರಿವರ್ತಿಸುತ್ತೇವೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 24 ಗಂಟೆ ಆದರೆ ನಮ್ಮ ಮನೆಯ ಗಡಿಯಾರದಲ್ಲಿ 12 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 23 ಗಂಟೆ ಆಗಿದ್ದರೆ ನಮ್ಮ ಮನೆಯಲ್ಲಿ 11 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 22 ಗಂಟೆ ಆದರೆ ನಮ್ಮ ಮನೆಯಲ್ಲಿ 10 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 21 ಗಂಟೆ ಆದರೆ ನಮ್ಮ ಮನೆಯ ಗಂಟೆಯಲ್ಲಿ 9 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 20 ಗಂಟೆಯಾದರೆ ನಮ್ಮ ಮನೆಯ ಗಡಿಯಾರದಲ್ಲಿ 8 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 19 ಗಂಟೆ ಆದರೆ ನಮ್ಮ ಮನೆ ಗಡಿಯಾರದಲ್ಲಿ 7 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 18 ಗಂಟೆ ಆದರೆ ನಮ್ಮ ಮನೆಯಲ್ಲಿ ಗಡಿಯಾರದಲ್ಲಿ 6 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 17 ಗಂಟೆ ಆದರೆ ನಮ್ಮ ಮನೆಯಲ್ಲಿ 5 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 16 ಗಂಟೆ ಆದರೆ ನಮ್ಮ ಮನೆಯ ಗಡಿಯಾರದಲ್ಲಿ 4 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 15 ಆದರೆ ನಮ್ಮ ಮನೆ ಗಂಟೆಯಲ್ಲಿ 3 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 14 ಗಂಟೆ ಆದರೆ ನಮ್ಮ ಮನೆಯ ಗಡಿಯಾರದಲ್ಲಿ 2 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 13 ಗಂಟೆ ಆದರೆ ನಮ್ಮ ಮನೆಯಲ್ಲಿ 1 ಗಂಟೆ ಆಗಿರುತ್ತದೆ. ರೈಲ್ವೆ ಸ್ಟೇಷನ್ ಗಡಿಯಾರದಲ್ಲಿ 12 ಗಂಟೆ ಆದರೆ ನಮ್ಮ ಮನೆಯ ಗಡಿಯಾರದಲ್ಲಿ 12 ಗಂಟೆ.